ಇಬ್ಬರು ಹೇಳಿದಾಗೆ ಈ ಪುಸ್ತಕ ಸಂತೆ ಮುಖ್ಯ ಆಕರ್ಷಣೆ ಏನು ಅಂತಂದ್ರೆ ಓದುಗರು ಮತ್ತು ಲೇಖಕರ ಮುಖಾಮುಖಿ. ಪುಸ್ತಕಗಳಿವೆ, ಅನೇಕ ಪುಸ್ತಕ ಮಳಿಗೆಗಳಿರ್ತವೆ. ಈ ಲೇಖಕರು ಮತ್ತು ಓದುಗರ ಸಮಾಗಮಕ್ಕೆ ಮುಖ್ಯವಾಗಿ ಹೇಳೋದು ಅಂದ್ರೆ ಸುಮಾರು 20ಕ್ಕಿಂತ ಹೆಚ್ಚು ಹೊಸ ಪುಸ್ತಕಗಳು ಬಿಡುಗಡೆ ಆಗ್ತಾ ಇವೆ. ತುಂಬಾ ಜನ ಲೇಖಕರು ಅಂದ್ರೆ ಹಿರಿಯರು, ಉದಯೋನ್ಮುಖರು, ಪ್ರಖ್ಯಾತರು, ಅಷ್ಟು ಖ್ಯಾತಿ ಗಳಿಸದೇ ಇರೋ ಲೇಖಕರು ಎಲ್ಲರನ್ನೂ ಕೂಡ ಒಂದೇ ಜಾಗದಲ್ಲಿ ಓದುಗರು ಭೇಟಿ ಮಾಡುವಂತ ತೀರಾ ಅಪೂರ್ವವಾದ ಅವಕಾಶ ಈ ಪುಸ್ತಕ ಸಂತೆಯಲ್ಲಿ ಇದೆ. ಇದು ಬಹಳ ಮುಖ್ಯವಾದ್ದು ಅಂತ ನಾನು ತಿಳ್ಕೊಂಡಿದ್ದೇನೆ ಒಬ್ಬ ಲೇಖಕನಾಗಿ ಕೂಡ ಅಂತ. ನಮ್ಮಲ್ಲಿ ಏನಾಗಿದೆ ಅಂತಂತಂದ್ರೆ, ಒಂದು ಕಡೆ ನಾವು ಪುಸ್ತಕ ಓದೋರಿಲ್ಲ ಅಂತ ಮಾತಾಡ್ತಿದ್ದೀವಿ, ಒಟ್ಟು ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ನಿಜ ಇರ್ಬೋದು. ಇನ್ನೊಂದೇನು ಅಂತಂತಂದ್ರೆ, ಪುಸ್ತಕಗಳು ಏನು ಪುಸ್ತಕ ಪ್ರಕಟ ಆಗ್ತಾ ಇದೆ ಅದು ನಿಜವಾದ ರೀತಿಯಲ್ಲಿ ಓದುಗರಿಗೆ ತಲುಪೋ ರೀತಿಯಲ್ಲಿ, ಅವು ಓದುಗರ ಕೈಗೆ ಹೋಗೋ ರೀತಿಯಲ್ಲಿ ಒಂದು ವ್ಯವಸ್ಥೆ ಅನ್ನೋದು ನಮ್ಮಲ್ಲಿ ಇಲ್ಲವೇ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾವುದೋ ಕರ್ನಾಟಕದ ಯಾವುದೋ ಮೂಲೆಯಲ್ಲಿರುವ ಒಬ್ಬ ಲೇಖಕನಿಗೆ, ಒಬ್ಬ ಓದುಗನಿಗೆ ಪುಸ್ತಕ ಓದುವಂತ ಆಸೆ ಇದ್ದೇ ಇರುತ್ತೆ ಅವನಿಗೆ. ಆದ್ರೆ ಅವನಿಗೆ ಯಾವ ಪುಸ್ತಕ ಕೊಂಡ್ಕೋಬೇಕು, ಅದನ್ನು ಕೊಂಡ್ಕೊಳ್ಳೋದು ಹೇಗೆ, ಎಲ್ಲಿ ಅನ್ನುವ ಒಂದು ಪರಿಜ್ಞಾನಕ್ಕೆ ನೆರವಾಗುವಂತ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲವೇ ಇಲ್ಲ. ಹಾಗಾಗಿ ನಮ್ಮಲ್ಲಿ ಈ ಪುಸ್ತಕಗಳು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದೊಂದು ಪುಸ್ತಕ ಮಳಿಗೆ ಬೇಕು. ಆ ಮಳಿಗೆನಲ್ಲಿ ಕರ್ನಾಟಕದಲ್ಲಿ ಪ್ರಕಟವಾಗುವ ಬಹುಮುಖ್ಯ ಪುಸ್ತಕಗಳೆಲ್ಲರೂ ಇರಬೇಕು. ಇದ್ದರೆ ಓದುಗನಿಗೆ ಕೂಡ ಆಯ್ಕೆಗೆ ಅವಕಾಶ ಇರುತ್ತೆ. ನಾವೊಂದು ಸಿನಿಮಾ ನೋಡಿದಾಗೆ ಒಂದು 10-20 ಸಿನಿಮಾ ಇದ್ರೆ ಒಂದು ಥಿಯೇಟರ್ಗಳಲ್ಲಿ ನಮಗೆ ಬೇಕಾದ ಸಿನಿಮಾವನ್ನ ನಾವು ಆಯ್ಕೆ ಮಾಡ್ಕೊಂಡು ನೋಡೋಕೆ ಅವಕಾಶ ಇದೆ. ಪುಸ್ತಕಗಳಲ್ಲಿ ಒಂದೇ ಕಡೆ ನಮಗೆ ಬೇಕಾದಂಥ ಪುಸ್ತಕಗಳನ್ನ ಆಯ್ಕೆ ಮಾಡುವಂಥ ಸ್ವಾತಂತ್ರ್ಯ ನಮಗಿಲ್ಲ. ಯಾಕೆಂದ್ರೆ ಎಲ್ಲಾ ಪುಸ್ತಕಗಳು ಎಲ್ಲ ಕಡೆ ಸಿಕ್ಕುವಂತ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ವೇ ಇಲ್ಲ. ಒಂದು. ಎರಡನೇದಾಗಿ, ಬಹುಶಃ ನನಗೆ ತಿಳಿದ ಮಟ್ಟಿಗೆ ನಾವು ಸಾಹಿತ್ಯ ಸಮ್ಮೇಳನಗಳೆಲ್ಲ ಮಾಡ್ತೀವಿ. ಅಲ್ಲಿ ವೇದಿಕೆ ಮೇಲೆ ಕೂತ್ಕೊಂಡು ಕೆಲವರು ಭಾಷಣ ಮಾಡ್ತಾರೆ, ಓದುಗರು ಇಷ್ಟ ಆದರೆ ಕೇಳ್ತಾರೆ, ಹೊರಟೋಗ್ತಾರೆ. ಈ ಪುಸ್ತಕ ಸಂತೆಯ ವಿಶೇಷ ಏನು ಅಂತಂತಂದ್ರೆ, ಲೇಖಕರನ್ನ ಎಷ್ಟೋ ಜನ ಓದಿರ್ತಾರೆ, ಲೇಖಕರು ಅವರನ್ನ ನೋಡ್ಬೇಕು ಅಂತ ಒಂದು ಆಸೆ ಇರುತ್ತೆ. ಲೇಖಕರಿಗೂ ಕೂಡ ತಮ್ಮ ಓದುಗರು ಯಾರು ಅಂತ ತಿಳ್ಕೊಳ್ಬೇಕು ಅಂತ ಒಂದು ಆಸೆ ಇರುತ್ತೆ. ಅವರಿಗೆ ಬಹಳ ಒಳ್ಳೆಯ ವೇದಿಕೆ ಈ 3 ದಿನಗಳಲ್ಲಿ ಪುಸ್ತಕ ಸಂತೆಯಲ್ಲಿ ಇರುತ್ತೆ. ಲೇಖಕರು ಮತ್ತೆ ಓದುಗರ ಜೊತೆ ಒಂದು ಸಂವಾದ ನಡೆಸ್ಬೋದು ಅಂತ. ಜೊತೆಗೆ ಸುಮಾರು 25ಕ್ಕೂ ಹೆಚ್ಚು ಜನ ಲೇಖಕರ ಜೊತೆ ಸಂವಾದ ಇದೆ 3 ದಿನಗಳಲ್ಲಿ. ಸುಮಾರು 3/4 ಗಂಟೆಯಿಂದ 1 ಗಂಟೆಯವರೆಗೆ ಒಬ್ಬೊಬ್ಬ ಲೇಖಕರ ಜೊತೆ ಸಂವಾದಗಳು ಇದೆ. ಮತ್ತೆ ಎಲ್ಲ ಬಗೆಯ ಪುಸ್ತಕಗಳು ಕೂಡ ಸಿಗುತ್ತೆ.
ನಮ್ಮ ವೀರಪುತ್ರ ಹೇಳಿದಾಗೆ ಪುಸ್ತಕದ ಸಂಸ್ಕೃತಿಯ ಜೊತೆಗೆ ಆಹಾರ ಸಂಸ್ಕೃತಿ ಇದೆ, ಮಕ್ಕಳಿಗೂ ಕಾರ್ಯಕ್ರಮ ಇದೆ, ಸಿನಿಮಾ ತಾರೆಯರು ಬರ್ತಾರೆ, ಎಲ್ಲ ಆಕರ್ಷಣೆಗಳೂ ಇದೆ. ಅದರಲ್ಲಿ ಮುಖ್ಯವಾಗಿ ಕೇಂದ್ರವಾಗಿರೋದು ಪುಸ್ತಕ ಮತ್ತು ಲೇಖಕ. ಅದು ಬಹಳ ಮುಖ್ಯವಾದ್ದು ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ಥರದ್ದು ಬಹುಶಃ ಕರ್ನಾಟಕದ ಎಲ್ಲ ಕಡೆನೂ ಕೂಡ ನಡಿಬೇಕಾದ್ದು ಅಂತ. ನಿಮಗೆ ಗೊತ್ತಿರಬೇಕು, ಪುಸ್ತಕ ಯಾವಾಗಲೂ ಕೂಡ ಬಹಳ ದೊಡ್ಡದು ಅಂತ. ಮನುಷ್ಯ ನಮ್ಮೆಲ್ಲ ಸಿನಿಮಾ, ಎಲ್ಲ ಸಂಗೀತ ಎಲ್ಲ ಬರೋಕ್ ಮುಂಚೆ ಹುಟ್ಟಿದ್ದು ಬರಹ, ಬರವಣಿಗೆ. ಒಂದು ಪುಸ್ತಕ ನಾವು ತೆಗೆದ್ರೆ ನಮಗೆ ಕಾಣೋದು ಬರೀ ಅಕ್ಷರಗಳೇ ಅಷ್ಟು, ಯಾವ ಚಿತ್ರಗಳು ನಮಗೆ ಕಾಣೋದಿಲ್ಲ. ಅದು ಓದೋ ಮೂಲಕ ನಾವು ಓದ್ತಾ ಇರೋವಾಗಲೇ ಪುಸ್ತಕದಲ್ಲಿ ಒಂದು ಮರ ಅಂತಿದ್ರೆ ಮರ ಏನು ಅಂತ ಅನ್ನೋದು, ಮರ ಅಂತ ಓದಿದ ತಕ್ಷಣ ನಮ್ಮ ಮನಸ್ಸಲ್ಲಿ ನಾವು ಹಿಂದೆ ನೋಡಿದ ಯಾವುದೋ ಒಂದು ಮರದ ಚಿತ್ರ ನಮ್ಮ ಮನಸ್ಸಿನಲ್ಲಿ ಮೂಡುತ್ತೆ. ಆದ್ರಿಂದ ನಿಜವಾಗ್ಲೂ ಕೂಡ ಪುಸ್ತಕ ಓದುಗರು ಆ ಕಣ್ಣಲ್ಲಿ ಎದುರು ಏನೂ ಇಲ್ಲ, ನಾವು ಸಿನಿಮಾ ಅಥವಾ ನಾಟಕ ನೋಡಿದಷ್ಟು ಎಲ್ಲವೂ ಕೂಡ ಒಂಥರ ಪ್ಯಾಸಿವ್ ಆಗಿ ನಾವು ಯಾವುದನ್ನು ಸ್ವೀಕರಿಸೋದಿಲ್ಲ ಓದುಗ. ಆದ್ರೆ ಓದುವುದರ ಮೂಲಕ ಅವನು ಕೂಡ ಓದುವ ಆ ಒಂದು ಪ್ರಕ್ರಿಯೆಯಲ್ಲೇ ಅವನ ಯೋಚನಾ ಹರಿವು ಕೂಡ ಬದಲಾಗ್ತಾ ಹೋಗುತ್ತೆ. ಆದ್ರಿಂದ ಇವತ್ತು ಮತ್ತೆ ನಮ್ಮಲ್ಲಿ ಬೇರೆ ಬೇರೆ ಕಲಾ ಪ್ರಕಾರಗಳು ತಗೊಂಡ್ರು ಕೂಡ ಒಂದು ಸಿನಿಮಾ ನೋಡಿ ಅಥವಾ ಒಂದು ನಾಟಕ ನೋಡಿ ಅಥವಾ ವೃತ್ತಪತ್ರಿಕೆಗಳನ್ನ ನೋಡಿ, TV ನೋಡಿ, ಇವೆಲ್ಲವನ್ನು ನೋಡಿದ್ರೆ ಇವು ಯಾವುದಲ್ಲೂ ಸಿಗ್ತಾ ಇರೋದೇನೋ ಒಂದು ಪುಸ್ತಕದಲ್ಲಿ ಸಿಗುತ್ತೆ ಅಂತ ಕಾಣುತ್ತೆ. ಒಂದು ದೇಶದ ಒಂದು ಬಡತನ ಇರಬಹುದು, ಯಾವುದೋ ಒಂದು ದೇಶದಲ್ಲಿ ನಡೀತಿರೋ ಒಂದು ಅನ್ಯಾಯ ಇರಬಹುದು, ಇದು ಬಹುಶಃ ಯಾವ ಮಾಧ್ಯಮದಲ್ಲೂ ನಿಮಗೆ ಸಿಗದೇ ಇರುವಂತಹದ್ದು ಅದರ ಒಳನೋಟಗಳು ಪುಸ್ತಕದಲ್ಲಿ ಇರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಪುಸ್ತಕ ಬಹಳ ದೊಡ್ಡದು, ಪುಸ್ತಕ ಸಂಸ್ಕೃತಿ ಬಹಳ ದೊಡ್ಡದು. ಅದನ್ನ ಉಳಿಸೋದಕ್ಕೆ ನಮ್ಮ Veerakaputra Srinivasa ಅಂತವರು ತುಂಬಾ ಜನ ಬೇಕು. ಅವ್ರು ಸದ್ಯಕ್ಕೆ ಅವರು ಮುಂದೆ ಬಂದಿದ್ದಾರೆ ಒಬ್ಬರು, ಅವರನ್ನು ಹಿಂಬಾಲಿಸಿಕೊಂಡು ಅವರು ಹಾಕಿದವರ ಪರಂಪರೆಯಲ್ಲಿ ತುಂಬಾ ಜನ ಮುಂದೆ ಬರಲಿ, ಈ ಪುಸ್ತಕ ಸ್ಮೃತಿ ಬಹಳ ದೊಡ್ಡ ರೀತಿಯಲ್ಲಿ ನಡೆಯಲಿ ಅಂತ. ವಿದೇಶಗಳಲ್ಲಿ ಏನಾಗುತ್ತೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ಗ್ರೋಸರಿನ ತಗೊಳ್ತಾರೆ. ಒಂದು ಅಂಗಡಿಗೆ ಹೋದ್ರೆ ಒಂದು ಗ್ರೋಸರಿ ತಗೊಳ್ಳಿ, ತಿಂಗಳಿಗೆ ಇಷ್ಟು ಅಂತ ನಾವು ತಗೋತೀವಿ. ಕೊನೆ ಪಕ್ಷ 1% 2% ನಮ್ಮ ಸಂಬಳದಲ್ಲಿ ತಿಂಗಳಿಗೆ ಒಂದಷ್ಟು ಪುಸ್ತಕ ತಗೋಬೇಕು ಅಂತ ಅನ್ನೋದು ಅದೊಂದು ಸಂಸ್ಕೃತಿಯ ಒಂದು ಪರಂಪರೆಯಾಗಿ ಬೆಳಿಬೇಕು ಅಂತ ಕಾಣುತ್ತೆ. ಅದಿನ್ನೂ ನಮ್ಮಲ್ಲಿ ಬೆಳೆದಿಲ್ಲ. ಪುಸ್ತಕ ಅದು ಕೂಡ ನಮ್ಮ ಜೀವನದ ಅತ್ಯಂತ ಅಗತ್ಯವಾದಂತ ಒಂದು ಕಮಾಡಿಟಿ ಅಂತ ನಾವು ತಿಳ್ಕೊಂಡಿಲ್ಲ. ಅದು ತಿಳ್ಕೊಂಡ್ರೆ ಬಹಳ ಒಳ್ಳೇದು. ಆ ತಿಳ್ಕೊಳ್ಳೋ ದಿಶೆಯಲ್ಲಿ ಆ ಅರಿವನ್ನು ಮೂಡಿಸೋದಕ್ಕೆ ಇಂಥ ಪುಸ್ತಕ ಸಂತೆ ಬಹಳ ಮುಖ್ಯವಾಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮಸ್ಕಾರ.